ಕಾರ್ಯಕರ್ತರಿಗೆ ಅಧಿಕಾರ ಕೊಡಬೇಕು ಅನ್ನೋ ಧ್ಯೇಯದಲ್ಲಿ ಈಗಾಗಲೇ ಮೂಡ ನಾಮನಿರ್ದೇಶನ ಮಾಡಿದ್ದೀವಿ, ನಗರಸಭೆ ಮಾಡಿದ್ದೀವಿ, ಗ್ಯಾರಂಟಿ ಸಮಿತಿಯ ಅಧ್ಯಕ್ಷರನ್ನಾಗಿ ರುದ್ರಪ್ಪಗೆ ಮಾಡಿದ್ದೀವಿ.
ಸವ್ಯಸಾಚಿ ಸುದ್ದಿಜಲ ವಾರ್ತೆಗಳಿಗೆ ಸ್ವಾಗತ. ಮಂಡ್ಯದ ಕಾವೇರಿ ಭವನದಲ್ಲಿರುವ ಶಾಸಕರ ಕಚೇರಿ ಕಚೇರಿ ಆವರಣದಲ್ಲಿ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ರವಿಕುಮಾರ್ ಗೌಡರವರು ಮಂಡ್ಯ ಉಪವಿಭಾಗದ ಮಟ್ಟದ ಚಾಮುಂಡೇಶ್ವರಿ ವಿದ್ಯುತ್ ನಿಗಮದ ಗ್ರಾಹಕರ ಸಲಹಾ ಸಮಿತಿಗೆ ಸದಸ್ಯರ ಆಯ್ಕೆ ಮಾಡಲಾಯಿತು.
ಮತ್ತು ಚೆಸ್ಕಾಮ್ಗೆ ಗ್ರಾಮಾಂತರಕ್ಕೆ ಮತ್ತು ಮಂಡ್ಯ ಸಿಟಿ ವಿಭಾಗೀಯ ಮಟ್ಟದ ಚೆಸ್ಕಾಂ ನಿರ್ದೇಶಕರನ್ನಾಗಿ ಮೂವತ್ತೈದು ಜನ ಕಾರ್ಯಕರ್ತರಿಗೆ ಅಧಿಕಾರವನ್ನು ಕೊಟ್ಟಿದ್ದೀವಿ.
ಮಂಡ್ಯ ವಿಭಾಗ ಮಟ್ಟದ ಎಂಸಿ ರಸ್ತೆ ಗ್ರಾಹಕರ ಸಲಹಾ ಸಮಿತಿಗೆ ಶಿವರುದ್ರರವರನ್ನು, ಶುಗರ್ ಟೌನ್ ವ್ಯಾಪ್ತಿಗೆ ರೇವತಿ ಕೃಷ್ಣರವರನ್ನು, ಗುತ್ತಲು ವ್ಯಾಪ್ತಿಗೆ Raju ರಾಘವೇಂದ್ರರವರನ್ನು ಹಾಗೂ ಮಮತಾ ಜಯರಾಮರವರನ್ನು ನಾಮನಿರ್ದೇಶಿತರಾಗಿ ಆಯ್ಕೆ ಮಾಡಿ ಅಭಿನಂದಿಸಲಾಯಿತು.
ನಂತರ ಆಸ್ಪತ್ರೆ ಕಮಿಟಿ ಮಾಡಿದ್ದೀವಿ. ನಂತರ ನನ್ನ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವಂಥ P N D bank, R A P M C ಮತ್ತು ಬಗರ್ ಹುಕುಂ, ಸಾಗುವಳಿ ಎಲ್ಲ ನಾಮನಿರ್ದೇಶನಗಳನ್ನು ಈಗಾಗಲೇ ಮಾಡಿ ಅಧಿಕಾರವನ್ನು ಕಾರ್ಯಕರ್ತರಿಗೆ ಕೊಟ್ಟಿದ್ದೀವಿ.
ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಕಾರ್ಯಾಧ್ಯಕ್ಷರಾದ ಚಿದಂಬರವರು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ರುದ್ರಪ್ಪ, ನಗರಸಭಾ ಸದಸ್ಯರಾದ ಶ್ರೀಧರ್, ಮಹಿಳಾ ಅಧ್ಯಕ್ಷರಾದ ಅಂಜನಾ ಶ್ರೀಕಾಂತ್ ಹಾಗೂ ಮಮತಾ ಗೌಡ ಉಪಸ್ಥಿತರಿದ್ದರು.
ಎಲ್ಲರಿಗೂ ಒಂದು ವರ್ಷದ ಅಧಿಕಾವಧಿ ಅವಧಿ ಒಂದು ವರ್ಷದ ನಂತರ ಅದನ್ನು ಬದಲಾವಣೆ ಮಾಡಿ ಬೇರೆ ಕಾರ್ಯಕರ್ತರಿಗೆ ಕೊಡುವಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಮಂಡ್ಯ ನಗರಸಭೆನೂ ಆಯಿತು, ಮೂಡ ಎಲ್ಲ ಆಯಿತು. ಇನ್ನು ಉಳಿದಿರೋದು ಒಂದೇ ನಾವು ಇದು ಧರ್ಮ ಶುಗರ್ ಫ್ಯಾಕ್ಟ್ರಿ ನಿರ್ದೇಶಕ ಸ್ಥಾನ. ಅದನ್ನು ಶೀಘ್ರದಲ್ಲೇ ಅರ್ಹ ಕಾರ್ಯಕರ್ತರಿಗೆ ಕೊಡ್ತೀವಿ. ಕಾರ್ಯಕರ್ತರು ಬಲ ಇದ್ರೇ ಪಕ್ಷ ಬೆಳೆಯೋದು, ನಾವು ಗೆಲ್ಲೋದು. ಅದರಿಂದ ಕಾರ್ಯಕರ್ತರುಗಳನ್ನು ಗುರುತಿಸಿ ತಳಮಟ್ಟದಿಂದ ಈಗ ಇನ್ನೂರು ಇನ್ನೂರೈವತ್ತು ಜನ ಜಾಸ್ತಿ ಮಾಡಿದ್ವಿ. ತಳಮಟ್ಟದಿಂದ ಯಾರ್ಯಾರು ಪಕ್ಷ ಕಟ್ಕೊಂಡ್ಬಂದಿದ್ರು, ಪಕ್ಷ ಚುನಾವಣೆಗಳನ್ನು ಮಾಡಿದ್ರು, ಪಕ್ಷಕ್ಕೆ ನೆರವಾಗಿದ್ರು, ಅಂಥವ್ರಿಗೆ ನಾವು ಇವತ್ತು ಅಧಿಕಾರವನ್ನು ಕೊಟ್ಟಿದ್ದೀವಿ.
ಮುಂಬರುವ ಚುನಾವಣೆಗೆ ಕಾರ್ಯಕರ್ತರು ಬಿಗಿಗೊಳಿಸುವಂತ
ಆ ಥರ ಅಂತಲ್ಲ, ಈಗ ನಾವು ಗೆದ್ದು ಗೆಲ್ಲಬೇಕಾದ್ರೆ ಕಾರ್ಯಕರ್ತರ ಹೋರಾಟನೇ ಇಂಪಾರ್ಟೆಂಟು. ಅದರಿಂದ ಅವರು ಪವರ್ ಕೊಡಿಸೋದು ನಮ್ಮ ಜವಾಬ್ದಾರಿ. ಧನ್ಯವಾದ. ನನಗೆ ಹೇಳ್ತಿದ್ಯಾ?
ಅಣ್ಣ ಅಣ್ಣ ಇಲ್ಲಿ ನೋಡಿ ಅಣ್ಣ.
ಶಾಸಕರಾದ ಗಣಿಗ ರವಿ ಅವರಿಗೆ ಜೆಸ್ಕಾಂ ನಿರ್ದೇಶಕರಾಗಿ, ನಾಮನಿರ್ದೇಶಕರಾಗಿ ಮಾಡಿರೋದ್ರಿಂದ ಕೃತಜ್ಞತೆಗಳನ್ನು ಹೇಳುತ್ತಾ, ನಮ್ಮ ಇಲ್ಲಿ ಬಂದಿರುವಂಥ ಎಲ್ಲ ಶಾಸಕರಿಗೂ ಧನ್ಯವಾದಗಳು ಹೇಳುತ್ತಾ ನಾನು ಎರಡು ಮಾತು ಮುಗಿಸ್ತೇನೆ.
ಸಿ ಎಲ್ಲಾರು ನಿರ್ದೇಶಕ.
ಇವತ್ತು ಚೆಸ್ಕಾಮ್ಗೆ ಗ್ರಾಹಕರ ಸಲಹಾ ಸಮಿತಿಗೆ ಚೆಸ್ಕಾಮ್ಗೆ ಗ್ರಾಹಕರ ಸಲಹಾ ಸಮಿತಿಗೆ ಇವತ್ತು ಪಕ್ಷದ ಮುಖಂಡರುಗಳನ್ನ ಶಾಸಕರಾದ ರವಿಕುಮಾರ್ ಅವರು ನೇಮಕ ಮಾಡಿದ್ದಾರೆ. ಇದು ಮೊದಲನೇ ಬಾರಿಗೆ. ಹಿಂದೆ ಎರಡ್ ಸಾವಿರದ ಹದಿಮೂರರಿಂದ ಹದಿನೈದರವರೆಗೂ ಎಂ ಡಿ ಕೆ ಶಿವಕುಮಾರ್ ಅವರು ಏನು ಪವರ್ ಮಿನಿಸ್ಟರ್ ಆಗಿದ್ರು, ಮೊದಲನೇ ಬಾರಿಗೆ ಅವರು ಇಡೀ ರಾಜ್ಯಾದ್ಯಂತ ಗ್ರಾಹಕರ ಸಲಹಾ ಸಮಿತಿನ ಆ, ಪ್ರಾರಂಭ ಮಾಡೋದು. ಆ, ಈ ಗ್ರಾಹಕರ ಸಲಹಾ ಸಮಿತಿ ಏನು ಅಂತಂದ್ರೆ, ಒಂದು ಪಕ್ಷದ ಆ, ಕಾರ್ಯಕರ್ತರಿಗೆ, ಮುಖಂಡರಿಗೂ ಕೂಡ ಒಂದು ಜವಾಬ್ದಾರಿ ಕೊಟ್ಟ ಹಾಗೆ, ಆಮೇಲೆ ಏನು ವಿದ್ಯುತ್ ಇಲಾಖೆ ಅಧಿಕಾರಿಗಳು ಹಾಗೂ ಆ, ಗ- ಏನು ಸದಸ್ಯರುಗಳು ಆಮೇಲೆ ಜನಸಾಮಾನ್ಯರ ನಡುವೆ ಒಂದು ಕೋರ್ಡಿನೇಷನ್ ಏನು ಆ ಸಂಬಂಧಪಟ್ಟ ಕ್ಷೇತ್ರಗಳಲ್ಲಿ ಏನು ವಿದ್ಯುತ್ ಇದರಲ್ಲಿ ಸಮಸ್ಯೆಗಳು ಬರ್ತದೆ, ಅದನ್ನು ಈ ಸದಸ್ಯರುಗಳು ಜನಗಳ ಪರವಾಗಿ ಅಧಿಕಾರಿಗಳ ಜೊತೆಲಿ ಗಮನಕ್ಕೆ ತಗೊಬಂದು ಅವನ್ನ ಪರಿಹಾರ ಮಾಡಿಕೊಡುವಂಥದ್ದೇ ಇದರದ್ದು ಉದ್ದೇಶ. ಹಾಗಾಗಿ ಎಲ್ಲ ಇವತ್ತು ಗ್ರಾಹಕರ ಸಲಹಾ ಸಮಿತಿಗೆ ನೇಮಕ ಆಗಿದ್ದಾರೆ, ಅವರು ಉತ್ತಮವಾದ ಕೆಲಸ ಮಾಡಲಿ. ಹಾಗೆ ನಮ್ಮ ರಾಜ್ಯ ಸರ್ಕಾರ ಕೂಡ ಏನು ಗೃಹಲಕ್ಷ್ಮಿ ಯೋಜನೆ, ಇದು ಶಕ್ತಿ ಯೋಜನೆ ಕೊಟ್ಟಿದೆ, ಅದನ್ನು ಸಮರ್ಪಕವಾಗಿ ಸದಸ್ಯರುಗಳು ನಿರ್ವಹಿಸಲಿ ಅನ್ನೋ ಈ ಸಂದರ್ಭದಲ್ಲಿ ಹೇಳಿ ಮತ್ತೊಮ್ಮೆ ಎಲ್ಲರಿಗೂ ಶುಭ ಕೋರಿ ನಾನು ನನ್ನ ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರ.
ಈ ಈ ದಿವಸ ನಮ್ಮೆಲ್ಲರಿಗೂ ಅತ್ಯಂತ ಖುಷಿಯನ್ನು ತಂದಿರತಕ್ಕಂಥ ದಿವಸ. ಕಾರಣ ಇಷ್ಟೇ, ಇದರಲ್ಲಿ ಏನು ಪಕ್ಷದಲ್ಲಿ ಕಾರ್ಯಕರ್ತರು ದುಡಿದಿರತಕ್ಕಂಥ ಕಾರ್ಯಕರ್ತರಿಗೆ ಆಹಾರ ಮತ್ತು ನೀರು ಎಷ್ಟು ಮುಖ್ಯವೋ ಅಷ್ಟೇ ಮುಖ್ಯವಾದಂಥ ವಿದ್ಯುತ್ ಇಲಾಖೆಗೆ ಇದನ್ನು ನಿರ್ದೇಶಕರುಗಳನ್ನು ನೇಮಕ, ಕಾರ್ಯಕರ್ತರನ್ನ ನೇಮಕ ಮಾಡಿದ್ದಾರೆ. ಪರಿಣಾಮಕಾರಿಯಾಗಿ ಕೆಲಸ ಮಾಡಲಿ ಮತ್ತು ವಿದ್ಯುತ್ ಇಲಾಖೆ ಪರಿಣಾಮಕಾರಿಯಾಗಿ ಕೆಲಸ ಮಾಡಿ ಜನಗಳಿಗೆ ಉತ್ತಮ ಸೇವೆ ಸಲ್ಲಿಸೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು ದೃಷ್ಟಿಯಿಂದ ಹಾಗೂ ಕಾರ್ಯಕರ್ತರಿಗೂ ಕೂಡ ಅಧಿಕಾರವನ್ನು ಕೊಡಬೇಕು ಅಂತಕ್ಕಂಥ ದೃಷ್ಟಿಯಿಂದ ಈ ಒಂದು ನೇಮಕಾತಿಯನ್ನು ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಗುತ್ತಲ ಭಾಗದಲ್ಲಿರ್ತಕ್ಕಂಥ ಶಿವು ಬಹಳ ಒಳ್ಳೆಯ ಸಂಘಟನಾಗಾರ, ಕಾರ್ಯಕರ್ತ ಮತ್ತು ಜೊತೆಗೆ ಕೆಲಸ ಮಾಡಬೇಕು ಅಂತ ಇರ್ತಕ್ಕಂಥ ಉತ್ಸಾಹಿ ತರುಣ ಅವರನ್ನು ನೇಮಕ ಮಾಡಿದ್ದಾರೆ. ಹಾಗೆಯೇ ರೇವತಿ ಅಂತೇಳಿ ಅವರು ಕೂಡ ಭಾಳ ಉತ್ಸಾಹಿ ಯುವತಿ, ಕೆಲಸವನ್ನು ಭಾಳ ಚೆನ್ನಾಗಿ ಮಾಡ್ತಕ್ಕಂಥವ್ರು. ಮತ್ತು ಮಮತಾ, ಹಾಗೆ ಇನ್ನು ಹಲವಾರು ಜನರನ್ನು, ರಾಜು, ನಮ್ಮ ಗುತ್ತಲ ಭಾಗದ ರಾಜು, ಹೀಗೆ ಹಲವಾರು ಜನರನ್ನ ಎಲ್ಲ ಎಲ್ಲ ಜನಾಂಗದ ಎಲ್ಲ ಇವ್ರಿಗೂ ಕೂಡ ಪ್ರಾತಿನಿಧ್ಯವನ್ನು ಕೊಟ್ಟು ಇದನ್ನು ನೇಮ್ ಚೆಸ್ಕಾಮ್ಗೆ ಡೈರೆಕ್ಟರಾಗಿ ನಿರ್ದೇಶಕರನ್ನಾಗಿ ನೇಮಕ ಮಾಡಿದ್ದಾರೆ. ಅದಕ್ಕಾಗಿ ನಾನು ನಮ್ಮ ಜನಪ್ರಿಯ ಶಾಸಕರು, ಮಂಡ್ಯ ವಿಧಾನಸಭೆ ಕ್ಷೇತ್ರದ ಶಾಸಕರಾದಂಥ ಶ್ರೀಯುತ ರವಿಕುಮಾರ್ ಗಣಿಗಾರ್ ಅವರಿಗೆ ಎಲ್ಲ ನಿರ್ದೇಶಕರ ಪರವಾಗಿ ಹಾಗೂ ಕಾರ್ಯಕರ್ತರ ಪರವಾಗಿ, ಪಕ್ಷದ ಪರವಾಗಿ ಅವರಿಗೆ ತುಂಬದ ಹೃದಯದ ಇದನ್ನು ಶುಭಾಶಯಗಳನ್ನು, ಧನ್ಯವಾದಗಳನ್ನ ಹೇಳ್ತೇನೆ. ಹಾಗೆಯೇ ಈಗ ನೇಮಕಗೊಂಡಿರ್ತಕ್ಕಂಥ ಇವರು ಕೂಡ ನಿರ್ದೇಶಕರು ಕೂಡ ನಾನು ಅವರಿಗೆ ಶುಭಾಶಯವನ್ನು ಹೇಳ್ತಾ, ಅವರಿಗೆ ನೀವು ಏನು ಸರ್ಕಾರ ಈಗ ಈಗ ಇದನ್ನು ಗೃಹಜ್ಯೋತಿ ಯೋಜನೆಯನ್ನು ಜಾರಿಗೊಳಿಸಿಕೊಟ್ಟಿದೆ, ಅದನ್ನು ಪರಿಣಾಮಕಾರಿಗೆ ನೀವೆಲ್ಲ ಜಾರಿಗೊಳಿಸಿ. ಏಕೆಂದರೆ ನಿಮಗೆ ಇದು ಹುದ್ದೆ ಸಣ್ಣದಿರ್ಬೋದು, ಆದರೆ ನಿಮಗೆ ಸೇವೆ ಸಲ್ಲಿಸೋದಕ್ಕೆ ಭಾಳ ದೊಡ್ಡ ಅವಕಾಶ ಇದೆ, ಹೆಸರು ಗಳಿಸೋದಕ್ಕೆ ಅವಕಾಶ ಇದೆ, ಮುಂದಿನ ಬೆಳೆಯೋದಕ್ಕೆ ಒಂದು ಅವಕಾಶ ಇದೆ. ಏಕೆಂದರೆ ಜನಸೇವೆ ಮಾಡಿದರೆ ಖಂಡಿತವಾಗಿ ಜನ ನಿಮ್ಮನ್ನು ಬೆಳೆಸ್ತಾರೆ. ಏಕೆಂದರೆ ವಿದ್ಯುತ್ ಇಲಾಖೆ ಅಂತಕ್ಕಂಥದ್ದು ಅತ್ಯಂತ ಪ್ರಮುಖವಾದಂಥ ಇಲಾಖೆ. ಅದೇ ನೀವೆಲ್ಲ ಪರಿಣಾಮಕಾರಿ ಕೆಲಸ ಮಾಡಿ ಪಕ್ಷಕ್ಕೆ ಹೆಸರು ತಗೊಂಬನ್ನಿ, ಸಾರ್ವಜನಿಕರ ಜೀವನದಲ್ಲಿ ನೀವು ಕೂಡ ಹೆಸರನ್ನ ಪಡೀರಿ, ನಿಮಗೆಲ್ಲ ಒಳ್ಳೆಯದಾಗಲಿ ಮತ್ತು ಸರ್ಕಾರಕ್ಕೂ ಒಳ್ಳೆಯದಾಗಲಿ ಅಂತಕ್ಕಂಥ ಒಂದು ಇದನ್ನು ಶುಭಾಶಯವನ್ನು ಹೇಳ್ತಾ ನನ್ನ ಮಾತು.
ಜಿಲ್ಲೆಯ ಮಹಾಜನತೆಯ ಪರವಾಗಿ ಹಾಗೂ ಕಾಂಗ್ರೆಸ್ ಪಕ್ಷದ ಪರವಾಗಿ ಹಾಗೂ ನನ್ನ ವೈಯಕ್ತಿಕವಾಗಿ ಇವತ್ತು ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೀನಿ ಮತ್ತು ಶುಭಾಶಯವನ್ನು ಸಲ್ಲಿಸ್ತೀನಿ. ಇವತ್ತು ನಾಗಮಂಗಲ ತಾಲೂಕಿನ ಮಂಡ್ಯ ಜಿಲ್ಲೆಯ ಉಸ್ತುವಾರಿ ನಾಯಕರು, ನಮ್ಮೆಲ್ಲರ ನಾಯಕರಾದಂಥ ಕೃಷಿ ಸಚಿವರಾದಂಥ ಚಲುವರಾಯ ಸ್ವಾಮಿಯವರ ಕಟ್ಟ ಬೆಂಬಲಿಗರಾದಂಥ ಕಬ್ಬಳ್ಳಿ ರಮೇಶ್ ಅವರು ಪರಿಶಿಷ್ಟ ಜಾತಿ ಕಾಂಗ್ರೆಸ್ ಪಕ್ಷದ ರಾಜ್ಯ ಉಪಾಧ್ಯಕ್ಷರಾಗಿ ಇವತ್ತು ಆಯ್ಕೆಯಾಗಿದ್ದಾರೆ.
ಮಾತಾಡ್ಬೇಡಿ ಅಣ್ಣ. ಶ್ರೀಧರ ಮಾತಾಡ್ಬೇಡಿ.
ಅವರಿಗೆ ಚಲುವರಾಯ ಸ್ವಾಮಿ ಅವರು ಮತ್ತು ನಮ್ಮ ನಾಯಕರಾದಂಥ ನರೇಂದ್ರ ಸ್ವಾಮಿ ಅವರು, ರವಿಕುಮಾರ್ ಗಣಿಗ ಅವರು, ರಮೇಶ್ ಬಾಬು ಬಂಡಿಸಿದ್ದೇಗೌಡರು, ಉದಯ್ ಅವರು, ನಮ್ಮ ಮಾಜಿ ಶಾಸಕರಾದಂಥ ಚಂದ್ರಶೇಖರ್ ಅವರು ಎಲ್ಲರೂ ಕೂಡ ಬೆಂಬಲವನ್ನು ವ್ಯಕ್ತಪಡಿಸಿ ಇವತ್ತು ಅವರ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಪರಿಶಿಷ್ಟ ಜಾತಿ ವಿಭಾಗದ ರಾಜ್ಯ ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ. ಅವರೆಲ್ಲರಿಗೂ ಅಭಿನಂದನೆ ಸಲ್ಲಿಸ್ತಾ ಇವತ್ತು ಅವರು ಪಕ್ಷವನ್ನು ಮುನ್ನಡೆಸುವಂಥ ಕೆಲಸವನ್ನು ಮಾಡಬೇಕಾಗಿದೆ. ಅದ್ರ ಜೊತೆಗೆ ರಾಜ್ಯದ ಎಲ್ಲ ಶೋಷಿತ ಸಮುದಾಯಗಳನ್ನು ಒಗ್ಗಟ್ಟನ್ನು ತಂದು ಪಕ್ಷಕ್ಕೆ ಹೆಚ್ಚಿನ ಶಕ್ತಿಯನ್ನು ತುಂಬಿ ಪಕ್ಷದ ಏನು ಐದು ಗ್ಯಾರಂಟಿ ಕಾರ್ಯಕ್ರಮಗಳಿದಾವೋ ಅವನ್ನ ಮನೆ ಮನೆಗೆ ತಲುಪಿಸುವಂಥ ಕೆಲಸವನ್ನು ರಮೇಶ್ ಅವರು, ಕಬ್ಬಳ್ಳಿ ರಮೇಶ್ ಅವರು ಮಾಡಬೇಕು. ಪಕ್ಷಕ್ಕೆ ಸಂಘಟನೆಗೆ ಹೆಚ್ಚಿನ ಒತ್ತನ್ನು ಕೊಡಬೇಕು ಅಂತ ಈ ಮೂಲಕ ಅವ್ರಿಗೆ ಹೇಳ್ತಾ, ಅವ್ರಿಗೆ ಈಗಾಗಲೇ ನಮ್ಮೆಲ್ಲ ಸ್ನೇಹಿತರು ಸೇರಿ ಇವತ್ತು ಮಾಜಿ ನಗರಸಭಾ ಸದಸ್ಯರಾದಂಥ ಕಲ್ಲಳ್ಳಿ ನಾಗೇಂದ್ರ ಅವರು, ಮಾಜಿ ನಗರಸಭಾ ಸದಸ್ಯರಾದಂಥ ನಮ್ಮ ಶಿವನಂಜು ಅವರು, ಬ್ಲಾಕ್ ಅಧ್ಯಕ್ಷರಾದಂಥ ನಮ್ಮ ಮಂಡ್ಯ ಜಿಲ್ಲಾ ಪರಿಶಿಷ್ಟ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಶ್ರೀಧರ್ ಅವರು, ಬ್ಲಾಕ್ ಅಧ್ಯಕ್ಷರಾದಂಥ ನಮ್ಮ ಸಿದ್ದರಾಜ್ ಅವರು, ನಗರಸಭಾ ಮಾಜಿ ಸದಸ್ಯರಾದಂಥ ದೀಪಕ್ ಅವರು, ಆಮೇಲೆ ನಮ್ಮ ಗುಂಡ ಅವರು, ಮುತ್ತು ಅಪ್ಪಾಜಿ ಅವರು, ಎಲ್ಲರೂ ಇವತ್ತು ಲವ ಅವರು, ಕಬ್ಬಳ್ಳಿ ಲವ ಅವರು ಎಲ್ಲರೂ ಕೂಡ ಈಗ ಅಭಿನಂದನೆ ಸಲ್ಲಿಸಿದ್ದೀವಿ. ಅವರಿಗೆ ಇದೇ ರೀತಿ ಪಕ್ಷದಲ್ಲಿ ಹೆಚ್ಚಿನ ಜವಾಬ್ದಾರಿ ಅವರಿಗೆ ಸಿಗಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಅವರಿಗೆ ಅಭಿನಂದನೆಯನ್ನು ಮತ್ತು ಶುಭಾಶಯವನ್ನು ಕೋರ್ತೀನಿ.
ಅಲ್ಲ, ಇದ್ದೀರಿ.
ನಮಸ್ತೆ, ನಾನು ಮಮತಾ ಗೌಡ ಅಂತ, ಮಂಡ್ಯ ಅನ್ನಪೂರ್ಣೇಶ್ವರಿ ನಗರದಲ್ಲಿರೋದು. ನನಗೆ ರವಿಕುಮಾರ್ ಅವರು ನನ್ನ ಶ್ರಮನ ಗುರುತಿಸಿ ಒಂದು ಪೋಸ್ಟ್ ಕೊಟ್ಟಿದ್ದಾರೆ. ಚೆಸ್ಕಾನ್ನಲ್ಲಿ ಡೈರೆಕ್ಟರ್ ಪೋಸ್ಟ್ ಕೊಟ್ಟಿದ್ದಾರೆ. ಅದನ್ನ ನಾನು ಹೇಗೆ ನಿಭಾಯಿಸ್ಕೊಂಡು ಹೋಗ್ಬೇಕು ಅಂತ ನನಗೆ ಗೊತ್ತು, ನಿಭಾಯಿಸ್ಕೊಂಡು ಹೋಗ್ತೀನಿ. ಹಾಗೆ ರವಿ ಗಣಿಗ ಅವರಿಗೆ ನನ್ನ ತುಂಬು ಹೃದಯದ ಧನ್ಯವಾದಗಳು ಅರ್ಪಿಸ್ತೀನಿ. ಹಾಗೂ ಇದು ನನ್ನ ಸಹೋದರ ರುದ್ರಪ್ಪ ಅವರವರು, ಶಿವನಂಜು ಅವರು, ಶ್ರೀಧರ್ ಅವರು, ಕಮಲಾ ರಾಜ್ ಅವರು, ಆಮೇಲೆ ವೀಣಾ ಅವರು, ರೇವತಿ ಅವರು, ಎಲ್ಲರೂ ನನಗೆ ಸಪೋರ್ಟಿವ್ ಆಗಿ ನಿಂತಿದ್ದಾರೆ. ನಾನು ಯಾವತ್ತೂ ಈ ನಂಬಿಕೆನ ಕಳ್ಕೊಳಕ್ ಹೋಗಲ್ಲ.
ಈಗ ಕಾಂಗ್ರೆಸ್ ಪಕ್ಷ ನಿಮ್ಮನ್ನು ಗುರುತಿಸಿ ಕೊಟ್ಟಿದ್ದಾರೆ. ಈಗ ಪಕ್ಷ ಸಂಘಟನೆ ಹೆಂಗ್ ಮಾಡ್ತೀರಾ?
ಏನಂದ್ರೆ
ನಿಮ್ಮ ಪಕ್ಷ ಸಂಘಟನೆ ಹೇಗ್ ಮಾಡ್ತೀರಾ? ಈಗ ಹೆಚ್ಚಿನ ಜವಾಬ್ದಾರಿ ಕೊಟ್ಟಿದೆಯಲ್ಲ.
ಸಂಘಟನೆ ನಾನು ಇಪ್ಪತ್ತು ವರ್ಷದಿಂದ ಮಾಡ್ಕೊಂಡೇ ಬಂದಿದ್ದೀನಿ ಸಂಘಟನೆನ. ನಾನು ಮಾಡಿರೋದು ಎಲ್ರಿಗೂ.